Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಎರಡೇ ನಿಮಿಷದಲ್ಲಿ ರೆಡಿಯಾಗುವಂತಹ ಬ್ರೇಕ್ಫಾಸ್ಟನ್ನು ಈ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಕೆಲವೇ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಅತಿ ಬೇಗ ಮಾಡುವಂಥ ತುಂಬ ರುಚಿಯಾಗಿರುವಂಥ ಈ ಅವಲಕ್ಕಿ ಉಪ್ಪಿಟ್ಟನ್ನು ತುಂಬ ಬೇಗ ಇನ್ಸ್ಟೆಂಟಾಗಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಅರ್ಧ ಕೆ ಜಿ ನಾನು ಇದನ್ನು ತಗೊಂಡಿದ್ದೀನಿ ಅವಲಕ್ಕಿಯನ್ನು. ಅದನ್ನು ತೊಳೆದು ಒಂದು ಎರಡು ಸತ ತೊಳೆದು ಒಂದು ಐದು ನಿಮಿಷ ನೆನೆಸಿದ್ರೆ ಸಾಕಾಗತ್ತೆ. ಅದನ್ನು ಜಾಸ್ತಿ ನೆನೆಸ್ಬೇಕು ಅನ್ನುವಂಥದ್ದು ಏನಿಲ್ಲ, ತೊಳೆಯುವಾಗಲೇ ಅದು ಮೆತ್ತಗಾಗತ್ತೆ. ಅದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಒಂದು ಪ್ಯಾನ್ಗೆ ಎಣ್ಣೆ ಬಿಟ್ಕೊಳ್ಳೋಣ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಇರಲಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕಬೇಕಾಗತ್ತೆ. ನಾನು ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಒಂದು ಸ್ಪೂನಷ್ಟು, ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಉದ್ದಿನಬೇಳೆ ಒಂದು ಸ್ಪೂನಷ್ಟನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಒಂದು ಅರ್ಧ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆದ ನಂತರ ನಾನು ಕಡಲೆಬೇಳೆಗೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ. ಒಂದು ಸ್ವಲ್ಪ ನೀರಲ್ಲಿ ಅದ್ದಿ ಹಾಕಿದ್ರೆ ಸಾಕಾಗತ್ತೆ, ನೀರಲ್ಲಿ ನೆನೆಸ್ಬೇಕು ಅಂತೇನಿಲ್ಲ. ಸ್ವಲ್ಪ ಇದೊಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆಗೋ ತನಕ ಅದನ್ನು ಕೈ ಆಡಿಸ್ಬಿಟ್ಟು ನಂತರ ಅದಕ್ಕೆ ಕಡಲೆಬೇಳೆನ ಸ್ವಲ್ಪ ನೀರಲ್ಲಿ ಅದ್ದಿ ಹಾಕಿದ್ರೆ ಅದು ನೋಡಿ ಈ ರೀತಿ ಅದನ್ನು ನೀರಲ್ಲಿ ಅದ್ದು ಹಾಕಿ ಅದನ್ನು ಫ್ರೈ ಮಾಡ್ಕೋಬೇಕು. ಜೊತೆಗೆ ಹಸಿಮೆಣ್ಸಿಕಾಯಿ, ಒಗ್ಗರಣೆಗೆ ಹಸಿಮೆಣ್ಸಿಕಾಯಿ ಮತ್ತು ನೋಡಿ ಹಸಿಮೆಣ್ಸಿಕಾಯಿನೂ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಫ್ರೈ ಮಾಡ್ಕೋತೀನಿ. ನೋಡಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಯಾಕೆಂದರೆ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇರೋದ್ರಿಂದ ಸೀದೋಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಸ್ವಲ್ಪ ಉರಿಯನ್ನು ಕಡಿಮೆ ಮಾಡಿಟ್ಕೊಂಡು ಇದನ್ನು ಹಾಕಬೇಕಾಗತ್ತೆ. ನೋಡಿ ಕರಿಬೇವು ಮತ್ತು ಹಸಿಮೆಣ್ಸಿಕಾಯಿಯನ್ನು ಹಾಕೊಂಡೆ. ಖಾರಕ್ಕೆ ತಕ್ಕಾಗ ಹಾಕಬೇಕು. ನಮಗೆ ಕೆಲವರು ಖಾರ ಜಾಸ್ತಿ ತಿಂತೀರಾ, ಕೆಲವರು ಖಾರ ಖಾರನ ಕಡಿಮೆ ತಿಂತೀರಾ, ನೋಡಿ ಹಾಕಬೇಕಾಗತ್ತೆ. ಇಲ್ಲೊಂದು ದಪ್ಪ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಟೊಮೊಟೊನ ಯೂಸ್ ಮಾಡ್ತಾ ಇಲ್ಲ, ನಾನು ಕೊನೆಯಲ್ಲಿ ಹೇಳ್ತೀನಿ. ಅದೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ತುಂಬಾ ಟೇಸ್ಟಿ ಬರುತ್ತೆ. ಈಗ ನೋಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕಾಗುತ್ತೆ ನೋಡಿ. ಈರುಳ್ಳಿ ಹಾಕ್ದಾಗಲೇ ಹಾಕೋದ್ರಿಂದ ಈರುಳ್ಳಿ ಬೇಗನೆ ಕುಕ್ ಆಗುತ್ತೆ. ಅದರಿಂದ ನಾವು ಈರುಳ್ಳಿ ಜೊತೆಗೆ ಸ್ವಲ್ಪ ಯಾವಾಗಲೇ ಆದರೂ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ರೆ ಬೇಗನೆ ಆಗೋಗುತ್ತೆ. ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಇದು ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಅತಿ ಬೇಗ ನಮಗೆ ತುಂಬಾ ಕೆಲಸ ಇತ್ತು, ತಿಂಡಿ ಮಾಡೋಕ್ಕಾಗ್ತಿಲ್ಲ ಅನ್ನುವಂಥ ಟೈಮಲ್ಲಿ ಇದನ್ನು ಒಂದು ಎರಡು ಮೂರು ನಿಮಿಷದಲ್ಲಿ ರೆಡಿ ಮಾಡ್ಕೊಂಬಿಡ್ಬೋದು ಎಲ್ಲ ರೆಡಿಯಾಗಿದ್ದರೆ. ಇದು ಅದಕ್ಕೋಸ್ಕರ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ಪೈಸಸ್ ತುಂಬಾ ಚೆನ್ನಾಗಿರುತ್ತೆ.
ಅದಕ್ಕೋಸ್ಕರ ಇದು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಅದನ್ನು ಹುರ್ಕೊಂಡು ನೋಡಿ. ಈಗ ಅವಲಕ್ಕಿ ನಾವು ನೀರಲ್ಲಿ ಅದ್ದಿ ಇಟ್ಟಿದ್ವಿ ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿಲಾದರೆ ಸಾಕಾಗುತ್ತೆ, ತುಂಬ ನೆನೆಬಾರ್ದದು. ಇಷ್ಟು ಕನ್ಸಿಸ್ಟೆನ್ಸಿಲಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಮತ್ತು ನೀವು ಕಾಯಿ ತುರಿ ಬೇಕಂದರೂ ಹಾಕ್ಬೋದು, ನಾನು ಮುಖ್ಯವಾದ ಇಂಗ್ರೀಡಿಯೆಂಟ್ ಹಾಕ್ತೀನಿ ಅಂತ ಹೇಳಿದ್ದೆ ನೋಡಿ. ಟೊಮೊಟೊನ ಸ್ಕಿಪ್ ಮಾಡಿದ್ದೀನಿ ನಾನು. ಇಲ್ಲಿ ನಿಂಬೆ ಹುಳಿಯನ್ನು ಹಾಕಿದ್ದೀನಿ, ಒಂದು ಅರ್ಧ ನಿಮ್ಮ ಹೋಳು ನಿಂಬೆಹಣ್ಣನ್ನು ಹಿಂಡಿದ್ದೀನಿ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟ್ ಬರುತ್ತೆ. ಟೊಮೊಟೊ ಹಾಕಿದ್ರೆ ಒಂದು ಟೇಸ್ಟ್ ಬರುತ್ತೆ, ಈ ನಿಂಬೆ ಹಣ್ಣು ಹಾಕಿದ್ರೆ ಈ ತುಂಬಾ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಕೊನೆ ಎಂಡು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಎರಡೇ ನಿಮಿಷದಲ್ಲಿ ತುಂಬ ರುಚಿಕರವಾದ ಆರೋಗ್ಯಕರವಾದ ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ಧನ್ಯವಾದಗಳು friends, thank you for watching.